unais peraje ವ್ಲಾಗಿಗೆ ಸ್ವಾಗತ. ಇವತ್ತು ಬೂತಾಯಿ ಫಿಶ್ ಫ್ರೈ ಮಾಡುವ ಒಂದು ವಿಧಾನವನ್ನು ತೋರಿಸ್ತಾ ಇದ್ದೀನಿ. ಬಹಳ ಸುಲಭವಾಗಿ ಅತಿ ವೇಗವಾಗಿ ಯಾವ ರೀತಿ ಬೂತಾಯಿ ಫಿಶ್ ಫ್ರೈ ಮಾಡ್ಬೋದು ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಮೊದಲು ಮೀನನ್ನು ಕತ್ತಿಯಿಂದ ಮಾರ್ಕ್ ಮಾಡಿ ಇಡಬೇಕು. ಸ್ವಲ್ಪ ಹುಳಿಯನ್ನು ತೆಗೆದು ನೀರು ಮಾಡಿ ಇಡಬೇಕು. ಮತ್ತು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿಯನ್ನು ಮಿಕ್ಸಿಯಿಂದ ಅರೆದು ಇಡಬೇಕು. ಮತ್ತು ವಿಜಯ ಫಿಶ್ ಫ್ರೈ ಇದು ಬಹಳ ಮುಖ್ಯವಾಗಿರ್ತದೆ. ವಿಜಯ ಫಿಶ್ ಫ್ರೈಯಿಂದಾಗಿ ಇವತ್ತು ನಾವು ಮಾಡ್ತಾ ಇದ್ದೇವೆ ಫಿಶ್ ಫ್ರೈಯನ್ನು. ಆ ನೀರು ಮಾಡಿದ ಹುಳಿಯನ್ನು ಮಣ್ಣಿನ ಚಟ್ಟಿಗೆ ಹಾಕಿ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿಯನ್ನು ಹಾಕಿ ಮಿಶ್ರಣ ಮಾಡಬೇಕು. ಮತ್ತು ವಿಜಯ ಫಿಶ್ ಫ್ರೈಯನ್ನು ಹಾಕಬೇಕು. ಒಂದು 2 ಸ್ಪೂನ್ನಷ್ಟು ವಿಜಯ ಫಿಶ್ ಫ್ರೈ ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ಮಿಶ್ರಣ ಮಾಡಿದ ನಂತರ ಆ ಮೀನನ್ನು ತೆಗೆದು ಚೆನ್ನಾಗಿ ಮಿಶ್ರಣ ಮಾಡಿ ಒಂದು 10 ನಿಮಿಷ ಇಡಬೇಕು. ಉಪ್ಪು ಖಾರ ಸೇರಿಸಬೇಡಿ, ಅದರಲ್ಲೇ ಇದೆ. ನಿಮಗೆ ಬೇಕಾದಷ್ಟು ಮಾತ್ರ ಸೇರಿಸ್ಕೊಳ್ಳಿ. 10 ನಿಮಿಷ ಕಳೆದ ನಂತರ ಮೀನನ್ನು ಎಣ್ಣೆಗೆ ಹಾಕಬೇಕು. ಎಣ್ಣೆಗೆ ಹಾಕಿ ಖಾಲಿ 10 ನಿಮಿಷದಲ್ಲಿ ಬೂತಾಯಿ ಫಿಶ್ ಫ್ರೈ ರೆಡಿಯಾಗಿರ್ತದೆ. ವಿಜಯ ಫಿಶ್ ಫ್ರೈಯಿಂದ ಯಾವ ರೀತಿ ಅತಿ ಬೇಗನೆ ಫಿಶ್ ಫ್ರೈ ಮಾಡ್ಬೋದು ಅಂತೇಳಿ ಈ ವಿಡಿಯೋದಲ್ಲಿ ನಾನು ತೋರಿಸಿದ್ದೇನೆ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಇದರ ಟೇಸ್ಟನ್ನು ನೀವೇ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.